ಈ ಥರ ಕಾಣಿಸಾತೈತಿ. ಒಂದಿಷ್ಟು ಡ್ರೆಸ್ ಇಟ್ಟೀನಿ. ರಿಂಗ್ ಲೈಟ್ ಒಂದು ತೊಗೊಂಡು ಹೋಗ್ಬೇಕು.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಅರ್ಶಿನ ಕುಂಕುಮದ ಸೆಟ್ ನೋಡ್ರಿ ಇಲ್ಲಿ ಹೆಂಗೈತಿ. ಅವ್ರು ಬಂದಾಗ ಹೂ ಹಾಕ್ಬೇಕಂತೇಳಿ ಇಲ್ಲೆಲ್ಲ ಹೂ ರೆಡಿ ಮಾಡಿ ಇಟ್ಕೊಂಡೆ ನೋಡಿ. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ಆ್ಯಸ್ ಯೂಸ್ವಲ್ ನಾನು daily vlog ಮಾಡತ್ತೀನಿ. ಇವತ್ತು ಆ್ಯಕ್ಚುಲಿ ನೈಟ್ ಸ್ಟಾರ್ಟ್ ಮಾಡೀನಿ ಲಾಗ್ ಮಾಡೋಕ್ಕೆ. ಸೊ ಭಾಳ ದಿನ ಆಗಿತ್ತು ವೀಡಿಯೋ ಮಾಡಿರಲೇ ಇಲ್ಲ. ನಾಳೆ ಮಾಡೋಣ ನಾಳೆ ಮಾಡೋಣ ವೀಡಿಯೋಸ್ ಅಂತಂದು ಹಂಗೆ ಸ್ಕಿಪ್ ಮಾಡಿಬಿಟ್ಟಿದ್ದೆ. ಸೊ ಇನ್ನು ಮ್ಯಾಗಿಂತ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡು ಮಾಡತ್ತೀನಿ. ಆ್ಯಕ್ಚುಲಿ ಶಾರ್ಟ್ಸ್ ಡೈಲಿ ಒಂದು 3ರಿಂದ 4ಆದರೂ ಅಪ್ಲೋಡ್ ಮಾಡಿರ್ತೀನಿ. ಸೊ ಯಾರು ನೋಡಿಲ್ಲ ಒಂದ್ಸತಿ ನೋಡ್ರಿ. ಕುಕ್ಕಿಂಗದ್ದು ಜಾಸ್ತಿ ಮಾಡಿರ್ತೀನಿ. ಸೊ ನಿಮ್ಗೆ ಖಂಡಿತ ಇಷ್ಟ ಆಗೇ ಆಗ್ತೈತಿ. ಸೊ ಬರ್ರಿ, ವಿಡಿಯೋ ಶುರು ಮಾಡೋನು. ಸೊ ಇವತ್ತು ನಾವು ಮ್ಯಾಲ್ ಬಂದೀವಿ. ಅಂದ್ರೆ ಮ್ಯಾಲ್ ಬಂದೀವಿ ಅಂದ್ರೆ ಮೇಲ್ಗಡೆ ಇರೋಂಥ ರೂಮಿಗೆ ಬಂದೀವಿ. ಸೊ ಇಲ್ಲೈತದ ಮೇಲ್ಗಡೆ ಇರೋಂಥ ರೂಮು. ನಾನು ಆಲ್ರೆಡಿ ಲಾಸ್ಟ್ ಲಾಗ್ನಾಗ ತೋರ್ಸೀನಿ ನಿಮಗೆ. ಸೊ ಇಲ್ಲದಕ್ಕೆ ಬಂದೀವಪ್ಪ ಅಂತ ಅಂದ್ರೆ, ಆ್ಯಕ್ಚುಲಿ ಇದನ್ನು ರೆಂಟಿಗೆ ಕೊಟ್ಟಿವಿ, ಬಟ್ ಅವ್ರು ನೆಕ್ಸ್ಟ್ ಮಂತ್ ಅಂತ ಬರ್ತಾರೆ. ಸೊ ಹಾಗಾಗಿ ಒನ್ ಮಂತ್ ಗ್ಯಾಪ್ ಇತ್ತದು. ಸೊ ಅದ್ರ ಸಂಬಂಧ ಏನಾದರೂ ಸ್ವಲ್ಪ ಯೂಸ್ ಮಾಡ್ಕೊಂಡ್ರೆ ಆಯ್ತು. ಆಮೇಲೆ ಬ್ಯಾಕ್ಗ್ರೌಂಡ್ ಎಲ್ಲ ಮಸ್ತ್ ಚಲೋ ಇರ್ತೈತ್ರಿ ಇಲ್ಲಿ. ಬಟ್ ನಮ್ಮನೆಯೊಳಗೆಲ್ಲ ಐಟಮ್ಸ್ ಇಟ್ಟಿರ್ತೀವಲ್ಲ, ಸೊ ಹಾಗಾಗಿ ಇಲ್ಲಂದ್ರೆ ಯಾವ ಐಟಮ್ಸು ಇಲ್ಲ, ಇನ್ನೂ ಆದರೂ ಬಂದಿಲ್ಲಲ್ಲ. ಸೊ ಎಲ್ಲ ಕ್ಲೀನ್ ಐತಿ. ಸೊ ಹಾಗಾಗಿ ಇಲ್ಲೇ ವೀಡಿಯೋಸ್ ಮಾಡಿದ್ರೆ ಆಯ್ತಂತ ಬಂದೈತಿ. ಈಗ ಒಂದು ಆನ್ಲೈನ್ ಶಾಪಿಂಗ್ ವಿಡಿಯೋ ಮಾಡೀನ್ರಿ. ಈ ವಿಡಿಯೋಕಿನ್ನ ಮುಂಚೆನ ಅದನ್ನ ಅಪ್ಲೋಡ್ ಮಾಡಿರ್ತೀನಿ. ಸೊ ಆನ್ಲೈನ್ ಶಾಪಿಂಗ್ ವಿಡಿಯೋ ನೋಡ್ರಿ, ಡೆಫಿನೆಟ್ ಆಗಿ ನಿಮ್ಗೆ ಇಷ್ಟ ಆಗ್ತೈತಿ. ಇಲ್ಲೆಲ್ಲ ಬಟ್ಟೆ ಎಲ್ಲ ತೆಗೆದಿಟ್ಟೀನಿ ಇಷ್ಟೋದನ. ವಿಡಿಯೋನ ನೋಡೋ ಮುಂದೆ ಫುಲ್ ಕ್ಲೀನಾಗಿ ಎಲ್ಲ ಮಸ್ತ್ ಅನ್ನಿಸ್ತಿರ್ತೈತಿ. ಬಟ್ ಬ್ಯಾಕ್ಗ್ರೌಂಡ್ನಾಗ ಇಷ್ಟೆಲ್ಲ ಇರ್ತೈತಿ ನೋಡ್ರಿ. ಬ್ಯಾಕ್ಗ್ರೌಂಡ್ ಒಳಗೆ ಇಷ್ಟೆಲ್ಲ ಹರಿವಿ ಸಾಮಾನೆಲ್ಲ ಹರಿವಿ ಇಟ್ಟಿರ್ತೀವಿ. ಆಮೇಲೆ ಇಲ್ಲಿ ಸ್ಟೇಷ್ನರಿ ಐಟಮ್ಸ್, ಸೊ ಇವನ್ನ ಎಲ್ಲ ಹಿಂಗೆ ಇಟ್ಟೀನಿ. ಇವನ್ನಿಷ್ಟು ಫುಲ್ ಕ್ಲೀನ್ ಮಾಡ್ಬೇಕು ಇವಾಗ. ಸೊ ಕ್ಲೀನ್ ಮಾಡ್ಕೊಂಡು ಆಮೇಲೆ ಕೆಳಗಡೆ ಹೋಗ್ಬೇಕು. ಹಂಗೆ ಇಲ್ಲಿ ರಿಂಗ್ ಲೈಟು ತಗೊಂಬಂದಿದ್ವಿ, ಬೆಳಕಷ್ಟು ಬರಂಗಿಲ್ಲ ಇಲ್ಲೇ ಅಂತ ಹೇಳಿ. Because ಇದು ಭಾಳ ಸಣ್ಣದೈತಿ ಲೈಟ್, ಹಾಗಾಗಿ ಡೇ ಒಳಗೆ ಮಸ್ತ್ ಬೆಳಕು ಬರ್ತೈತ್ರಿ. Because ಇಲ್ಲಿ ಒಂದು ಕಿಟಕಿ ಐತಿ, ಆಮೇಲೆ ಇಲ್ಲಿ ಒಂದು ಕಿಟಕಿ ಐತಿ, ಆಮೇಲೆ ಬಾಗ್ಲ ಐತಿ, ಇಲ್ಲಿ ಒಂದು ಇಲ್ಲಿ ಒಂದು ಬಾಗ್ಲ ಐತಿ, ಮಸ್ತ್ ಬೆಳಕು ಬರ್ತೈತಿ. ಸೊ ಇವಾಗ ಫಟಾಫಟ್ ಅಂತ ಎಲ್ಲ ಮಡಿಸ್ಬೇಕು ಅವನ್ನೆಲ್ಲ. ಆಮೇಲೆ ಇಲ್ಲಿ ನೋಡ್ರಿ ಮಿರರ್ ಯಾವ ಥರ ಐತಿ. ಸೊ ಇದೊಂಥರ ಡಿಫ್ರೆಂಟ್ ಐತಿ. ಅವಾಗೆಲ್ಲ ಈ ಥರ ಮಿರರ್ ಎಲ್ಲ ಯೂಸ್ ಮಾಡ್ತಿದ್ರು. ಸೊ ಅದಿದು ಮಿರರ್, ಇದೊಂದೇ ಐತಿ ಸಿಂಗಲ್. ನಾನು ಇರೋ ಹೈಟಿಗೆ ಇದು ಭಾಳ ಸಣ್ಣದಾಕೈತಿ. ನನಗೆ ಮುಖ ಅಷ್ಟೊಂದು ಕ್ಲಿಯರ್ ಕಾಣಿಸೋದೇ ಇಲ್ಲ, ನೀಟಾಗಿ ಕಾಣಿಸಂಗೇ ಇಲ್ಲ. ಆಮೇಲೆ ಇಲ್ಲೊಂದು ಲೈಟ್ ಐತಿ, ಹಾಕಿಲ್ಲ ಯಾರು. ಈ ಸಿಂಕ್ ನಂಗೆ ಭಾಳ ಇಷ್ಟ ಆಗ್ತೈತಿ ನೋಡ್ರಿ. ಎಷ್ಟು ಸಣ್ಣದೈತೆ ಅಂದ್ರೆ ಭಾಳ ಸಣ್ಣದೈತಿ ಇದು, ನೋಡಕ್ಕೆ ಚೆನ್ನಾಗಿ ಅನ್ನಿಸ್ತೈತಿ. ಇಲ್ಲಿ ವಿಡಿಯೋ ಮಾಡೋ ಮುಂದೆ ಏನೂ ಅನ್ಸಂಗಿಲ್ಲ ರೀ, ಬಟ್ ಆಮೇಲೆ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಸೊ ಅದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಅಷ್ಟು ಕ್ಲೀನಾಗಿ ಇಡ್ಬೇಕು. ವಿಡಿಯೋ ಮಾಡೋ ಮುಂದೆ ನಮ್ಗೆ ಏನಾರ ಐಟಮ್ ಸಿಗ್ಲಿಲ್ಲ ಅಂದ್ರೆ ಪಟ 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 ಅಂತ ಹೇಳಿ ತೆಗೆದು ಬಿಡ್ತೀವಿ. ಬಟ್ ಆಮೇಲೆ ಫುಲ್ಲು ಒಂದು ದಿವಸ ಒಳಗೆ ಸಾಕಾಗ್ತೈತಿ, ಯಪ್ಪ ಅನಿಸ್ತೈತಿ. ಇದು ಅದ್ರೊಳಗೆ ರಿಂಗ್ ಲೈಟ್ ಆನ್ ಮಾಡ್ಕೊಂಡು ನಾ ವೀಡಿಯೋ ಮಾಡಿದ್ದೆ. ಫುಲ್ ಶೆಕೆ ಶೆಕೆ ಅನ್ಸಾತೈತಿ. ಹಾಗಾಗಿ ಡೋರು ಓಪನ್ ಮಾಡೀನಿ ಇವಾಗ. ಇವನ್ನ ಅಷ್ಟು ಮಡಿಚಿ ಇಟ್ಕೊಂಡು ಕೆಳಗಡೆ ಹೋಗ್ಬೇಕೀಗ. ಆ್ಯಕ್ಚುಲಿ ಭಾಳ ಆಗೈತಿ ಟೈಮ್. ಸೊ ಹೋಗೋಣ ಅಂತ. ಸೊ ಇವಾಗ ಅಷ್ಟು ಕ್ಲೀನ್ ಮಾಡಿದ್ದಾಯ್ತು ನೋಡ್ರಿ. ಇದ್ರಾಗ ಕಾಣಿಸಾತೈತಿ. ಒಂದಿಷ್ಟು ಡ್ರೆಸ್ ಇಟ್ಟೀನಿ. ಆಮೇಲೆ ಇಲ್ಲಿ ಸ್ಟೇಷ್ನರಿ ಐಟಮ್ಸ್ ಏನು ತೊಗೊಂಬಂದಿದ್ನಲ್ಲ, ಸೊ ಅವನ್ನ ಇಟ್ಟೀನಿ. ಆಮೇಲೆ ಇವು ಪಾರ್ಸಲಿನ ಕವರ್ ಏನದಾವಲ್ರಿ, ಸೊ ಇನ್ನು ಅಷ್ಟೂ ಒಂದದ್ರಾಗ ಹಾಕಿ ಇಟ್ಟೀನಿ. ಆಮೇಲೆ ಇದೊಂದು ಟ್ರೈಪೋಡ್. ಸೊ ಇವಾಗ ಇವನ್ನೆಲ್ಲ ತೊಗೊಂಡು ಹೋಗ್ಬೇಕು. ಆಮೇಲೆ ರಿಂಗ್ ಲೈಟು ತೊಗೊಂಡು ಹೋಗ್ತೀವಿ ಇವಾಗ. ಇಲ್ಲೇ ಶುಕ್ರಗೌರಿ ಪೂಜೆ ಮಾಡಿದ್ರು ನಮ್ಮ ಮನೆ ಕಡೆ. ಸೊ ಹಾಗಾಗಿ ಅವರು ಪೂಜೆಗೆ ಇನ್ವೈಟ್ ಮಾಡಿದ್ರಿ ಉಡಿ ತುಂಬಿಸ್ಕೊಳಕ. ಸೊ ಇಲ್ಲಿ ಬಂದಿದ್ವಿ. ಈ ತರ ಮಾಡ್ಯಾರ ನೋಡ್ರಿ ಶುಕ್ರಗೌರಿ ಪೂಜೆ. ನೋಡಕ್ ಮಾತ್ರ ಮಸ್ತ್ ಕಾಣಿಸಾತಿದ್ರು. ಸೀರೆ ಎಲ್ಲ ಮಸ್ತ್ ಉಡಿಸಿದ್ರು. ಇಲ್ಲೇ ಉಡಿ ತುಂಬಿಸ್ಕೊಂಡು ಬಂದ್ವಿ. ಅದಾದ್ಮೇಲೆ ಇದು ನೆಕ್ಸ್ಟ್ ಡೇ ಐತ್ ನೋಡ್ರಿ. ನೆಕ್ಸ್ಟ್ ಡೇ ನಮ್ ದಡಮಾರ್ ಮನೆಯೊಳಗ ಪೂಜೆ ಇತ್ತು, ರುದ್ರಾಭಿಷೇಕ ಅಂತ. ಸೊ ಪೂಜೆ ಮಾಡಾತಿದ್ರ, ಹಂಗ ಕುಂತಿದ್ವಿ. ಆಮೇಲೆ ಇಲ್ಲೇ ಟಿಫನ್ನಿಗೆ ಅಂತ ಹೇಳಿ ಉಪ್ಪಿಟ್ಟು ಇತ್ತು, ಚುರುಮರಿ ಇತ್ತು, ಆಮೇಲೆ ಚಾನು ಇತ್ತು. ಮಸ್ತ್ ಟಿಫನ್ ಮಾಡಿದ್ವಿ. ಇವತ್ತ ನಾವು Retirement fun ಇತ್ತು ನಮ್ ದಡಪಾರ್ದ, ಹಂಗಾಗಿ ಇಲ್ಲಿ ಬಂದಿದ್ವಿ ನಾವು ಶಂಕರ ಮನಿಗೆ. ಸೊ ಅಲ್ಲೇ ರುದ್ರಾಭಿಷೇಕ ಎಲ್ಲ ಐತಿ ಇವಾಗ ಆಲ್ರೆಡಿ. ಸೊ ಇವಾಗ ನೆಕ್ಸ್ಟ್ ಮಂಟಪಕ್ಕೆ ಹೋಗ್ಬೇಕು. ಅಂದ್ರ ಅಲ್ಲಿ ಮಠ ಐತಿ, ಮಠದೊಳಗ ಮಂಟಪ ಐತಿ. ಸೊ ಅಲ್ಲೇ ಎಲ್ಲ ಇಟ್ಕೊಂಡಾರ ಫಂಕ್ಷನ್ ಎಲ್ಲಾನು. ಸೊ ಇವಾಗ ಹೋಗ್ಬೇಕು. ನಾವಿಲ್ಲೇ ಬೆಳಿಗ್ಗೆನ ಬಂದಿದ್ವಿ ಪೂಜೆಕ, ರುದ್ರಾಭಿಷೇಕ ಇತ್ತಂತ ಹೇಳಿದ್ನೆಲ್ಲ. ಸೊ ಆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಂಟೇವಿ ಇವಾಗ. ಸೊ ಇಲ್ಲಿ ನೋಡ್ರಿ, ಮಳೆ ಯಾವ ತರ ಐತಿ. ಮಳಿ ಸಣ್ಣಗೈತಿ. ಆಮೇಲೆ ಇಲ್ಲೇ ಏನೈತಿ ನೋಡ್ರಿ, ಇದು ಕರಿಯಮ್ಮನ ಗುಡಿ ಐತಿ. ಸೊ ಇದು ಯಾವ ತರ ಐತಿ ಅಂತ ನಾನು ನಿಮಗೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ ಅಂತ ನೋಡ್ರಿ. ಗುಡಿ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ ಅದ. ಆಮೇಲೆ ನಾವು ಯಾರ್ಯಾರು ಬಂದೀವಿ ಇಲ್ಲಿ ಅಂತ ನೋಡೋಣ ಅಂತ. ಆಕ್ಚುಲಿ ಅವ್ರು ಹಿಂದ್ ಬರಾತಾರ, ಜಸ್ಟ್ ನಾವಷ್ಟೇ ಇವಾಗ ಬಂದ್ ಕುಂತೀವಿ. ಸೊ ಇಲ್ಲಿ ನೋಡ್ರಿ ಯಾರದಾರ.
ಹಾಯ್.
ಬಾಳ ದಿನ ಆದ್ಮೇಲೆ ಲಾಗ್ನಾಗ ಕಾಣ್ಸಾತಾರ, because ಅವ್ರ ಊರೊಳಗಿದ್ರೆ ಇವಾಗ ಬಂದಾರ. ಹಂಗಾಗಿ ಇವತ್ತ ಅವ್ರ ಜೊತೆ ವಿಡಿಯೋ ಮಾಡಾತೀನಿ. ಇವ್ರು ಒಂದ್ ಸಾಂಗ್ ಹಾಡಾತಾರ. ಅದ್ ಯಾವ ಸಾಂಗ್ ಅಂತ ಕೇಳ್ರಿ. ಇದು ಟ್ರೆಂಡಿಂಗ್ ನಾಗ ಐತಿ ಇವಾಗ ಸಾಂಗ್. ಸೊ ಯಾವ್ದು?
ಬ್ಯಾಂಗಲ್ ಬಂಗಾರಿ, ಬ್ಯಾಂಕಲ್ ಬಂಗಾರಿ, ಬ್ಯಾಂಕಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಆ ಬ್ಯಾಂಗಲ್ ಬಂಗಾರಿ ಇದ್ದಿದ್ ನೀವೇನ್ ಮಾಡಿರೋದನ್ನ?
ಬ್ಯಾಂಕಲ್ಲಿ ಬಂಗಾರಿ.
ಬ್ಯಾಂಕಲ್ಲಿ ಬಂಗಾರಿ, ಬ್ಯಾಂಕ್.
ನಮ್ ದೊಡ್ಡಪ್ಪ ಅಂತ ಬ್ಯಾಂಕ್ ಒಳಗ ದುಡ್ಡು ಇದು ಬಂಗಾರ ಇಟ್ರ ಅದ ಸಾಂಗ್ ಅಂತ.
ಬ್ಯಾಂಕಲ್ಲಿ ಬಂಗಾರಿ, ಬ್ಯಾಂಕಲ್ಲಿ ಬಂಗಾರಿ ಇದ್ದಿದ್ ಬ್ಯಾಂಕಲ್ಲಿ ಬಂಗಾರಿ ಮಾಡ್ಯಾರ ಇವ್ರು. ಚೆನ್ನಾಗೈತೆ. ಹೋಗೋಣಂತ, ಅವ್ರೆಲ್ಲಾರು ಬರುತ್ತನ ವೇಟ್ ಮಾಡತ್ತೀವಿ.
ಹಾಡು.
ಅರ್ಶಿನ ಕುಂಕುಮದ ಸೆಟ್ ನೋಡ್ರಿ ಇಲ್ಲಿ ಹೆಂಗೈತಿ. ಕುಂಕುಮ ಮತ್ತ ಅರಶಿನ ಚಂದದಲ್ಲ ರೀ.
ಇದ ನೋಡ್ರಿ ಕರಿಯಮ್ಮ ದೇವಿ ಗುಡಿ. ಎಷ್ಟ್ ಚಂದ ಸೀರೆ ಉಡ್ಸ್ಯಾರ ನೋಡ್ರಿ. ಇದು ಬಾಳ ಪವರ್ಫುಲ್ ಗಾಡ್ ಅಂತ ಹೇಳ್ತಾರ. ಆಮೇಲೆ ಫಸ್ಟಿಗೆ ಈ ತರ ಇರ್ಲಿಲ್ರಿ, ಇದು ಬಾಳ ಸಣ್ಣದಿತ್ತು. ಸೊ ಇವಾಗ ಇಷ್ಟೆಲ್ಲ ಡೆವಲಪ್ ಮಾಡಿದಾರ. ಈ ತರ ಎಲ್ಲ ಟೈಲ್ಸ್ ಹಾಕಿ ಎಲ್ಲ ಚೆನ್ನಾಗಿ ಮಾಡಿದಾರ ಕುಂದ್ರಾಕ ಎಲ್ಲಾನು. ಆಮೇಲೆ ಇಲ್ಲೇ ಬನ್ನಿ ಗಿಡನು ಐತಿ. ಇಲ್ಲೇ ದೇವಿ ದರ್ಶನ ತಗೊಂಡು ಅದಾದ್ಮೇಲೆ ನಾವು ಮಠಕ್ ಹೋದ್ವಿ. ಸೊ ಈ ಮಠದೊಳಗ ರಿಟೈರ್ಮೆಂಟ್ ಫಂಕ್ಷನ್ ಇದ್ದಿದ್ದು. ಇದು ಮಠ ಬಂದು ಗೋಪನ್ ಕೊಪ್ಪದ ಸೈಡ್ ಬರ್ತೈತಿ, ಹುಬ್ಳಿ ನಿಯರ್ ಆಗ್ತೈತಿ. So, ಈ ತರ ಐತ್ ನೋಡ್ರಿ. ಇಲ್ಲೇ ಒಳಗಡೆ ಹೊಂಟಿವಿ. ಕೆಳಗಡೆ ಮಠ ಐತಿ, ಅದಾದ್ಮೇಲೆ ಮೇಲ್ಗಡೆ ಮಂಟಪ ಐತಿ. ಕೆಳಗಡೆನ ಗುಡಿ ಇರೋದ್ರಿಂದ ಫಸ್ಟ್ ಇಲ್ಲೇ ದೇವ್ರ ದರ್ಶನ ಮಾಡ್ಕೊಂಡ್ವಿ. ಅದಾದ್ಮೇಲೆ ಇವಾಗ ನಾನ್ ನಿಮ್ಗ ಊಟದ ಹಾಲ್ ತೋರಿಸ್ತೀನಿ. ಸೊ ಇದಿಷ್ಟು ಊಟದ ಹಾಲ್ ಐತ್ ನೋಡ್ರಿ. ಇಲ್ಲೇ ನಾವು ಊಟ ಮಾಡಿದ್ವಿ. ಇವಾಗ ಮೇಲ್ಗಡೆ ಫಂಕ್ಷನ್ ಹಾಲ್ ಯಾವ ತರ ಐತಿ ಅಂತ ನೋಡೋಣ ಬರ್ರಿ. ಸೊ ಇದ ನೋಡ್ರಿ ಫಂಕ್ಷನ್ ಹಾಲ್. ಹ್ಯಾಪಿ Retirement ಅಂತ ಹೇಳಿ ಬರ್ದಿದ್ರು. ಡೆಕೋರೇಷನ್ ಮಾತ್ರ ಮಸ್ತ್ ಆಗಿತ್ತು ನೋಡ್ರಿ, ಸಿಂಪಲ್ ಆಗಿ. ಅವ್ರು ಬಂದಾಗ ಹೂ ಹಾಕ್ಬೇಕಂತೇಳಿ ಇಲ್ಲೆಲ್ಲ ಹೂ ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಇದನ್ನ ತೆಗಿಬೇಕೆಲ್ಲ ಇವಾಗ. ತೆಗೆದಾದ್ಮೇಲೆ ಅವ್ರ ಮೇಲೆ ಹಾಕ್ಬೇಕು.
ಕಲರ್ ಕಲರ್ ಹೂ ಹಾಕ್ರಿ, ಅದೊಂದು ಹಾಕ್ಬೇಡ್ರಿ.
ಖುಷಿ, ಕೃತಿ ಇಬ್ರು ಭರತನಾಟ್ಯ ಸ್ಟೂಡೆಂಟ್ಸ್ ಇದ್ರಲ್ರಿ. ಸೊ ಅವ್ರು ಇಲ್ಲಿ ಡ್ಯಾನ್ಸ್ ಮಾಡಿದ್ರು ಹರಿಕುನಿದ ಅನ್ನೋ ಸಾಂಗಿಗೆ. ಅದಾದ್ಮೇಲೆ ನಮ್ ದಡಪರ್ ಕೊಲೀಗ್ಸ್ ಎಲ್ಲ ಬಂದು ಇಲ್ಲೇ ಸ್ಪೀಚ್ ಮಾಡಾತಿದ್ರು.
ಕರೆದಂತ ಎಲ್ಲ ಜೀವಿರಾಶಿಗಳನ್ನು ಕರೆದು ಅವ ಏನು ಹೇಳಿದ? ಪ್ರತಿಯೊಬ್ಬರಿಗೂ 40 40 ವರ್ಷ ಆಯುಷ್ಯ ಕೊಟ್ಟೇನಿ, ಭೂಮಿ ಮ್ಯಾಗ 40 ವರ್ಷ ಸುಖದಿಂದ ಬಾಳಿ ನನ್ನ ಕಡೆ ಬಂದು ಬಿಡ್ರಿಪ್ಪ ಅನ್ನಂತ. ಆ ಸಭೆಯೊಳಗೆ ಒಂದು ಕತ್ತಿ ಭಾಗವಹಿಸಿತ್ತು. ಆ ಕತ್ತಿ ಎದ್ದು ನಿಂತು ಪರಮಾತ್ಮಗೆ ಹೇಳ್ತಂತ, ಪರಮಾತ್ಮ, 40 ವರ್ಷ ಭೂಮಿ ಮೇಲೆ ನನ್ನಂತೂ ಯಾರು ಕಟ್ಟಿ ಕೂಳ್ ಹಾಕೋದಿಲ್ಲ. ಕತ್ತಿಗೆ ಹೊರ್ಸೋದು ಜಗ್ಗು ವಜ್ಜೆ, ಕತ್ತಿ ವಜ್ಜೆ ಅಂತೀವಿ ನೋಡ್ರಿ. ಅದನ್ನ ಸಾಕವ್ರು ಯಾರು? ಒಡ್ರು, ಅಗಸರು, ಸುನಗಾರ. ಜಗ್ಗಷ್ಟು ವಜ್ಜೆ ಹೇರಿಸಿ ಅಡ್ಡಾಡ್ತಾರ, ಅಡ್ಡಾಡಿಸ್ತಾರ. ಕಟ್ಟಿ ಕೂಳುನು ಹಾಕೋದಿಲ್ಲ, ಕಾಲ್ ಕಟ್ಟಿ ಸಗಣಿ ತಿನ್ನಾಕ್ ಬಿಡ್ತಾರ ನನ್ನ. ಅದಕ್ಕೆ ದಯಮಾಡಿ ನನಗೆ 40 ವರ್ಷ ಭೂಮಿ ಮ್ಯಾಗ ಇರಾಕ ಆಗೋದೇ ಇಲ್ಲ, ನನಗೆ 20 ವರ್ಷ ಸಾಕಪ್ಪ ಅಂತಂತದು.
ಸ್ಪೀಚ್ ಎಲ್ಲ ಮಾಡಿದಾದ್ಮೇಲೆ ನೆಕ್ಸ್ಟ್ ಕೇಕ್ ಕಟ್ಟಿಂಗ್ ನೋಡ್ರಿ. ಸೊ ಇಷ್ಟು ದಿನ ಗೌರ್ಮೆಂಟ್ ಕೆಲಸ ಎಲ್ಲ ಮಾಡಿ ಇವಾಗ 60 ವರ್ಷ ಆದಮೇಲೆ ರಿಟೈರ್ಡ್ ಆಗತ್ತಾರ. ಈ ಥರ ಫಂಕ್ಷನ್ ಮಾಡೋದ್ರಿಂದ ಅವರಿಗೆ ಭಾಳ ಖುಷಿನೂ ಆಗಿರ್ತೈತಿ. ಆಮೇಲೆ ಅವರಿಗೆ ಇದೊಂದು ಮೆಮೊರೇಬಲ್ ಮೂಮೆಂಟ್ ಅಂತಲೂ ಹೇಳ್ಬೋದು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಇಲ್ಲಿ ಐಸ್ ಕ್ರೀಮ್ ಬಂದೈತೆ ನೋಡ್ರಿ. ಮ್ಯಾಂಗೋ ಹ್ಯಾಂಗೋ ಐಸ್ ಕ್ರೀಮ್ ಐತಿ ಇದು. ಮೀಡಿಯಮ್ ಫ್ಯಾಟ್ ಐಸ್ ಕ್ರೀಮ್ ಅಂತ ನೋಡ್ರಿ. ಇದು ಫುಲ್ ಫ್ಯಾಮಿಲಿ ಪ್ಯಾಕ ತೊಗೊಂಬಂದಾರ. ಇವಾಗ ಇದನ್ನು ತಿನ್ಬೇಕು. ತಿಂದಾದ್ಮೇಲೆ ಟೇಸ್ಟ್ ಹೆಂಗೈತೆ ಅಂತ ನೋಡೋಣ ಅಂತ ನಾನು ಫಸ್ಟ್ ಟೈಮ್ ಟ್ರೈ ಮಾಡತ್ತಿದ್ದೆ. ಇವಾಗ ಓಪನ್ ಮಾಡೋಣ ಬರ್ರಿ. ನಮ್ಮ ಕೃತಿನೂ ಇಲ್ಲೇ ಅದಾಳ. ಇದನ್ನು ಏನು ಮಾಡೋಣ?
ಅನ್ಬಾಕ್ಸ್ ಮಾಡೋಣ. ಓಪನ್ ಮಾಡಿ ನೋಡ್ರಿ, ಆಲ್ರೆಡಿ ಒಂದೆರಡು ಸ್ಪೂನ್ ಇಲ್ಲಿ ಹಾಕೀನಿ. ಸೊ ಇದನ್ನು ಹಾಕೋಣಂತ ಇವಾಗ. ಮಸ್ತ್ ಮ್ಯಾಂಗೋ ಐಸ್ ಕ್ರೀಮ್ ಐತಿ, ಟೇಸ್ಟ್ ಹೆಂಗೈತೆ ಅಂತ ನೋಡೋನು. ಕೃತಿ ತಿಂದೆ ನಾನು ಹೇಳ್ತಾಳೆ ಈಗ. ಕೃತಿ ತಿಂದ ಹೇಳು ಟೇಸ್ಟ್ ಹೆಂಗೈತಿ ಅಂತ. ಬ್ಲಿಂಕ್ ಆಗತೈತಿ ಇದಕ್ಕೆ.
ಮಸ್ತ್ ಐತೆ ನೋಡ್ರಿ, ನೀವು ಟ್ರೈ ಮಾಡಿ.
ಮಸ್ತ್ ಐತಾ? ಮಸ್ತ್ ಐತೆ ಅಂತ ನೋಡೋಣ ನಾವು ತಿಂದು ಯಾವ ಥರ ಐತಿ ಅಂತ.